ಓ ರಾಮಣ.
ಏನು?
ಜಯಕಿದ್ದದನ?
ಹ್ಞೂ, ಇಲ್ಲಿ ಜೋಬಳ ಕೂಡಾಕ ಕೂತೀನಿ ಅವಳ್ಡ.
ಇದೆ ಕಡೆ ಅಂಗಡಿಯ ನೀನು ನೀನು ಸರಿ ಬಿಡು.
ಏನು ಏನೀಗ ಮನೆ ಕಡೆಗೆ ಬಂದ್ಬಿಟ್ಟಿದೆಯಲ್ಲ, ಯಾಕೆ ಇಲ್ದೋ ತಂದು ಮಡ್ಗಕ್ಕ?
ಹೊಸಿಯ ನ್ಯಾಯವಾಗಿ ಮಾತಾಡು, ನನ್ಗೇನು ಹಣೆ ಬರ್ ಬಂದಿಲ್ಲ. ನಿಮ್ಗೆಲ್ಲ ಚಾಡಿ ಹೇಳಕ್ಕೆ ನನಗೇನು ಹುಚ್ಚಣ ನನಗೆ? ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೇ.
ಇನ್ನೇನು ನಿನಗೆ ಹುಚ್ಚೆ ನಿನಗೆ?
ಅಯ್ಯಣ ಇದೇನು ಹಿಂಗೆ ಮಾತಾಡಿ ನೀನು? ಸರಿ ಬಿಡು, ಅಕ್ಕಪಕ್ಕದವ್ರ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಮನ್ಸಲ್ಲಿ ಮಡಿಕ ಕೂತ್ಕೊಂಡಾರ. ಆ, ಸರಿ ಬಿಡು ನೀನುವೇ.
ಏ ನಿನ್ ಕೂಟ ಏನು ಅಂಟಿಸ್ತಾರ? ಅದೇನು ಬಂದಿದ್ದಿ ಬೊಗಳ್ಬಿಟ್ಟು ಹೋಗು.
ಜಯ ಕೈಲಿ ಹೋಯ್ತು.
ಅದೆಲ್ಲೋಗಿದ್ದಾಳ ಕಂಡಿದ್ದ ನಾನು ಕಾಯ್ಕೊಂಡ್ ಕೂತೀನಿ, ಎಲ್ಲೋಯ್ತಾಳೆ ಎಲ್ಲಿ ಬರ್ತಾಳೆ ಅಂತ ನಿನ್ಗೆ ಹೇಳದ ಅಂದ್ಬಿಟ್ಟು.
ಥೂ, ಇವನು ಬಾಯಿ ಮುನ್ನಾಕ ಊರವ್ರಿಗೆಲ್ಲ ಸಾವು ಬರ್ತದೆ, ನನ್ನ ಮಗನ ಸಾವೇ ಬರಕಿಲ್ವಲ್ಲ. ಏನ್ ತಿನ್ಕೊಂಡ್ ತಿನ್ಕೊಂಡ್ ದಿಸ್ ದಿವ್ಸಕ್ಕೆ ತ್ವಾಲ್ ತೊಳ ತೊಳ್ ನಂಗವನೇ.
ಏಯ್ ಏನಂಗೆ ಗೊಣ ಗೊಣ ಅಂದಿಯೇ?
ದೇವ್ರ ನೆನ್ಸ್ಕತ್ತಿದೆ.
ಹ್ಞೂ ನೆನ್ಸ್ಕೋ. ಏನು ಏನು ಯಾಕೆ ಬಂದಿದ್ದಿ?
ಅಯ್ಯೋ ಏನಿಲ್ಲ ಕಣ, ಅದೇ ನಮ್ಮ ಸ್ವಾತಿ ಆ, ಮೀನಾಕ್ಷಿಯ ಸಾವತಿ ಬಂದದೆ. ಅದಕ್ಕೆ ಒಂದು ಕೋಳಿನಾರ ಕುಯ್ಕೊಳ್ಳೋದ ಅಂದ್ಬಿಟ್ಟು ಜಯಕ್ಕಂತಾವು ಒಂದು ಕೋಳಿ ಇಸ್ಕೊಳ್ಳೋದ ಅಂತ ಬಂದೆ.
ಇಲ್ಲ ಅವಳು ಇಲ್ಲ, ಅದೆಲ್ಲೋ ಹೋಗಳಕತ್ ಹೋಗು.
ಏ ಎಡ ಓದಿ ಹಿಡ್ಕೊಳ್ಳೋಣ, ನಿನ್ಗೆ ಕಾಸು ಕೊಟ್ಟನು.
ನೀನು ಕಾಸು ಕೊಡೋದು ಬೇಡ, ನಾನು ಕೋಳಿನೂ ಕೊಡೋಕಿಲ್ಲ. ನಿನ್ನ ಮನೆ ತಕ್ಕ ಬರೋಕೆ ಹೇಳ್ದವ್ರು ಯಾರು? ಯಾರು ಬರೋಕೆ ಹೇಳ್ದವ್ರು ಅಂತ ಬಾಯಿ ಮುಚ್ಕೊ ಹೋಗು ನೀನು, ಜಾಸ್ತಿ ಮಾತಾಡ್ಬೇಡ.
ಅಯ್ಯಯ್ಯಯ್ಯ, ಇದೇನಣ್ಣ ಏನು ಕಟ್ಬಾರ್ದು ಮನೆ ಕಟ್ಟಿದೀಯಾ? ಓ ಓ ಅಂತೀಯಲ್ಲ. ಲ- ಲ- ಸುಮು, ಉಮಾ, ಸುಮಾ.
ನಾನು ಹೇಳ್ತಾರ ನಿನ್ಗೆ ಅರ್ಥ ಆಯ್ಕು, ನಿನಗೆ ಸೊರೆಗೆ ಇಳ್ಸ್ಕೊಳ್ಸ್ಬಿಡ್ತೀನಿ ನಿನಗೆ. ಏನು ಮಾನ ಮರೋದಿದ್ದದ? ಆವತ್ತಾನೆ ದೊಣ್ಣೆ ಸೆ ದೊಣ್ಣೆನ ಊಹಿಸ್ಕೊಂಡಿದ್ದೀನಿ ನನ್ನ ಕೈಲಿ, ಇವತ್ತು ಮಾತ್ರ ಹೆಂಗೆ ಊಹಿಸ್ಕೊತಿ ಅಂತ ಗೊತ್ತಿಲ್ಲ. ಸುಮ್ಮನೆ ಹೊಂಟೋಗು. ನನಗೂ ಆಪ ಹೊತ್ತಿನಲ್ಲಿ ಒಳ್ಳೆ ಏನೇನೋ ಒಳಗೆ ಕುಚಷ್ಟು ಹೇಳಕ್ಕೆ ಬರ್ಬೇಡ.
ಅಯ್ಯೋ ಸರಿ ಬಿಡೋಣ, ಅದಕ್ಕೆ ಹಿಂಗೆ ಅರ್ಕಡಿಯ. ವಾ ಹುಂಜ ನೋಡ್ರಪ್ಪ ಎಷ್ಟ್ ಚೆನ್ನಾಗದೆ. ಬಾ ಬಾ ಬಾ, ಸುಮ್ಮನೆ ಕಾಸು ಕೊಡ್ತಕಳ ಬದಲಿಗೆ ಇದನ್ನೇ ಇಟ್ಕೊಂಡು ಹೋಗ್ಬಿಡೋದು. ಸ ಕತ್ಕೊಳ್ಳಿ ಸಾರು ಹೊಸಿ ಚೆನ್ನಾಗಿರ್ತದ. ಬಾ ಬಾ ಬಾ, ಕ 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 ಬಾ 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 ಬಾ, ಕ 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 ಬಾ ಬಾ. ಇವ್ ನಾಲ್ಕು ಅಕ್ಕಿ ಕಾಳುವೆ ರಾಗಿ ಕಾಳು ತಂದಿರ ಆಗದು. ತಿನ್ನಕಾರ ಬಂದಾಗ ಗಬಕ್ ನಿಡ್ಕೋಬೋದಾಗಿತ್ತು. ಓಡ್ಗಿಡೋಗ್ಬಿಟ್ಟದ ಕಣೆ, ಹೆಂಗ ಕಾಣಲ್ಲಪ್ಪ. ಬಾ ಬಾ ಬಾ, ಕ ಕ ಕ ಕ ಕ ಕ ಕ ಬಾ ಬಾ ಕ ಕ ಕ ಕ ಕ ಕ ಕ ಬಾ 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 ಬಾ. ಯಾರು ಇಲ್ವಲ್ಲ, ಇಟ್ಕೊಬಿಡದ. ಆಹಾ ಏನ್ ಗಮ್ಮಂತದಲ್ಲ ಈಗಲೇ ಸಾರು ಮಾಡ್ಬಿಟ್ರೆ ಎಷ್ಟು ಚೆನ್ನಾಗದು. ಓ ಕಳಕ, ಅಯ್ಯೋ ಇವಳು ಬೇರೆ ಬಂದ್ಲಲ್ಲಪ್ಪ. ಓಹೋ ಎಲ್ಲ ಕೋಳಿ ಪತ್ತೆ ಮಾಡಿದಿ? ಅದ ತಕಂಡೆ ಕರಕ ಜಾವ್ರಿ ಜಾವ್ರಿ ತಕಂಡೆ. ಅಯ್ಯೋ ನೋಡ್ತು ಅಡ್ಗಲಿ, ನೆನ್ನೆ ದಿವಸ ನಾನೊಂದು ಕೋಳಿ ಕೊಡು ಅಂದ್ರೆ ಇಲ್ಲ ಅಂದ್ಲು. ಸರಿಯಾದ ಒಂದ್ ಜನ ಹೊಡೆದಿದ್ಯಲ್ಲ, ಎಷ್ಟು? ಒಂದ್ ಸಾವಿರ ರೂಪಾಯಿ ಹೇಳ್ಕೊಂಡು ಕೊಡ್ದರೆ ಕೂತಿದ್ಲು. ಎಂಟ್ನೂರು ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ತಕಂಡೆ. ಅಯ್ಯೋ ಎಂಟ್ನೂರು ರೂಪಾಯಿ ಕೊಡಕ್ ಹೋಗಿದಕ್ಕ ಲಾಸ್ ಆಯ್ತು ಕದ್ ಬಿಡು. ಅಯ್ಯೋ ಏನ್ ಮಾಡಿ ಬಿಡು. ಅಯ್ಯೋ ಕಾಸಿನ ಮಕ್ಕ ನೋಡಕ್ಕದಕ್ಕ. ಸ್ವಾತಿ ಬಂದದೆ ಕನಕ. ಯಾವ ಸ್ವಾತಿ? ಸ್ವಾತಿ ಬಂದದೆ ನಮ್ಮ ಮೀನಾಕ್ಷಿ ಸಾವತಿ. ಓ ಸ್ವಾತಿ ಬಂದಿದ್ದಾಳೆ. ಓ ಏನಕ್ಕ ಏನ್ ಇದ್ದಕ್ಕಿದ್ದಂಗೆ ಇಷ್ಟು ದಿವಸ ಇಲ್ಲ, ಇವತ್ತು ಬಂದ್ಬಿಟ್ಟಾಳಲ್ಲ, ಏನ್ ಸಮಾಚಾರ? ನೋಡಂಗಾಗ್ಬಿಟ್ಟು ಆ, ಬಂದವಳೆ ಕನಕ. ಅದಕ್ಕೆ ನಾಗೆ ಕಳ್ಸಕ್ಕತ್ತದ ಮನೆ ಮಕ್ಳಿಗೆ ಬಂದವ್ರನ್ನ. ನೋಡು ನಮ್ಮ ಅವ್ವ ಆಗಿದ್ರೆ ಹೆಂಗ್ ಕಳಿಸ್ತಿದ್ಲ ಅಂತ ಅನ್ಕೊಳಕಿಲ್ವ. ಅದಕ್ಕೆ ಇರವ ಹೋಗುವೆ ನಳಿಕೆ ಅಂದೆ. ಆಗ ಉಳ್ಕತ್ತು, ಅದಕ್ಕೆ ಹಂಗೆ ಕಳಿಸ್ಬೇಕ ಅಂದ್ಬಿಟ್ಟು ಆ, ಒಂದು ಹುಂಜ ತಕೊಂಡು ಹೋಯ್ತಾನೆ ಕನಕ.
ಮೊಸಿ ಸಾವ್ಗೆ ಮಾಡ್ಬಿಟ್ಟು ನಾಟಿ ಕೋಳಿ ಸಾರು ಮಾಡ್ಬಿಟ್ಟು ಇಕ್ಕೊಡೋದು ಅಚ್ಚುಕಟ್ಟಾಗಿ ಅಂತ. ಹೆಂಗೋ ಮಾಡಿ ಹೋಗತ್ತಾಗೆ. ಜಾಸ್ತಿ ದುಡ್ಡಾಯ್ತು ಒಟ್ಟಿಗೆ, ಒಂದು ಐನೂರು ರೂಪಾಯಿ ಕೊಟ್ಟಿದ್ರೆ ಸಾಕಾಗದಪ್ಪ. ಅಯ್ಯೋ ನಾಟಿ ಕೋಳಿ ಕೂಡ ಅಷ್ಟು ಕಮ್ಮಿ ಕೊಟ್ಟಾರ. ಅಯ್ಯೋ ಬಿಡು, ಅಪ್ರೂಪ್ ತಂಗ ಬಂದವಳೆ ಉಂಡ್ಲಂತೆ ಅಚ್ಚುಕಟ್ಟಾಗಿ. ಸರಿ ಸರಿ, ಆಯ್ತು ಹೋಗು ಮತ್ತೆ. ಹ್ಞೂ ಹೋಯ್ತೀನಿ ಕನಕ, ಓದ್ಲಂತೆ ಮಾಡಿ ಇಕ್ತೀನಿ. ಊಟ ಮಾಡ್ಕೊಂಡು ಮನೆಕೊಂಡು ಬೆಳಿಗ್ಗೆ ಹೊತ್ತಿಗೆ ಹೋಗ್ಬೇಕಂತೆ, ಓದ್ಲಂತೆ ಉಣ್ಕೊಂಡು ಮನೆ ಕಳ್ಳಂತೆ. ಏನು ಮನೆ ಕಡೆಗೆ ಬರೋಕಿಲ್ವಲ್ಲ, ಪತ್ತೆನೇ ಇಲ್ಲ. ಅಯ್ಯೋ ಸುಮ್ಕಿರು, ನಾನು ಉಯ್ತಿತ್ತಿಲ್ಲ ಕನಕ, ನಮ್ಮ ಹೆಣ್ಣೂರ್ಗೆ ಹೋಗಿದೆ, ಅವೇನು ಹುಷಾರಿತ್ತಿತ್ತಿಲ್ಲ ಮಗಳೇನ್ಗೆ, ಅದಕ್ಕೆ ಹೋಗಿದೆ. ಏನಕ್ಕ ಹುಷಾರಿತ್ತಿತ್ತಿಲ್ಲ? ಅಯ್ಯೋ ಮಾಮೂಲಿ ಹುಷಾರಿತ್ತಿತ್ತಿಲ್ಲ, ಅದೇನೋ ಚಳಿ ಜ್ವರವೇನೋ. ಸರಿ ಬಾ, ಸಂಜೆ ಮೇಲೆ ಊಟ ಮಾಡುವೆ. ಅಯ್ಯೋ ಇಲ್ಲಕ್ಕ ಹೋಗಕ್ಕ, ಹೋಗೋದೇನು ಮಾಡಿ ಹೋಗು, ಪಾಪ ಬಂದಿರೋರ್ಗೆ ಇಕ್ಕ ಕಚ್ಕಟ್ಟಾಗಿ. ಅಯ್ಯೋ ಅವ್ರು ಉಣ್ತಾರೆ, ನೀನು ಉಣ್ಣೆ ಬಕ್ಕ. ಬೇಡ ಹೋಗು. ಸರಿ ಬಿಡಕ್ಕ. ಅಯ್ಯೋ ಬೇಡ ಅಂತೀಯಲ್ಲ. ಸರಿ ಕನಕ, ಒತ್ತದೆ ಮಾಡ್ಬೇಕು, ಹೋಯ್ತೀನಿ. ಸರಿ ಸರಿ, ಅದೇನು ಹೋಗಕ್ಕ, ಅದೇನು ನೋಡೋಗು. ಎಂಟ್ವಿ ಇರೋಡಿ ಹುಂಜ ಕುವ ಕ್ವಾರ್ಟರ್ಸು. ಅಯ್ಯೋ ಕಾಳಿಯಮ್ಮ, ಯಾಕಿದೆಲ್ಲ ತೊಂದರೆ ತಕೊಳಕ್ ಹೋದ್ರಿ? ಓ ಸರಿ ಬಿಡವ, ಅಪ್ರೂಪ್ ತಂಗ ಬಂದಿದ್ದೀನಿ ನೀನು, ಹಂಗೆ ಕಳ್ಸಂಗಿತ್ತದವ. ಅದಕ್ಕೆ ಹೋಗಿ ಒಂದು ಸಾವಿರ ರೂಪಾಯಿ ಆಯ್ತು ಕಣವ, ಒಂದು ಸಾವಿರ ರೂಪಾಯಿ ಆಯ್ತು. ಹಾಂ ಪ್ಯೂರ್ ನಾಟಿ ಕೋಳಿ ಅಲ್ವಾ, ಆಗುತ್ತೆ ಅಷ್ಟು. ಕಡವ ಹೇಳ್ಬಿಟ್ಟು ತಕ ಬಂದೆ, ನಾಳೆಕ್ಕೆ ಕೊಡ್ತೀನಿ ಅಂದ್ಬಿಟ್ಟು. ಕಾಸಿತ್ತಿತ್ತಿಲ್ಲ, ಅದಕ್ಕೆ ನಾಳೆ ಕೊಡ್ತೀನಿ ಕನಕ ಅಂದ್ಬಿಟ್ಟು ಇಟ್ಕೊ ಬಂದೆ ಕಣವ. ಓ ಏ ನಿನ್ ಬುದ್ಧಿನೇ ಬಿಡಕ್ಕಿರ ಒಳ್ಳೆ. ಅದಕ್ಕೆ ನಂಗಂದಿಯೇ ನೀನು ಸರಿ ಬಿಡು, ಏನ್ ಸ್ವಾತಿ ಬೇರೆ ಅವಳ, ನೀನು ಹೆಂಗೋ ಅವಳು ಹಂಗೆ ಕಂಡೆ ನನಗೆ ಮಗಳು. ಸರಿ, ಏನು ಬೇರೆಯವ್ರಿಗೆ ಹೇಳಂಗೆ ಹೇಳ್ತೀಯಲ್ಲ, ನಮ್ಮ ಪರಿಸ್ಥಿತಿ ಏನು ಎಂತು ಅಂತ ಗೊತ್ತಿಲ್ವೇ ಸ್ವಾತಿಗೆ? ಸರಿ ಬಿಡು ನೀನುವೇ. ಹ್ಞೂ ಸರಿ ಸರಿ ಹೋಗು, ಬಿಸಿನೀರು ಮಾಡ್ತೀನಿ, ಕುಯ್ಕ್ ಹೋಗು. ಕಾಳಿಮ್ಮ, ಯಾಕೆ ಸಾಲ ತಂದ್ರಿ ನೀವು? ನೋಡಿ ಮೊದಲು ಅವರು ದುಡ್ಡು ಕೊಟ್ಬಿಡಿ, ಈ ಮಾಂಸ ಇಲ್ಲ ಸಾಲ ತಗೊಂಡು ತಿಂದ್ರೆ ಅದು ಚಂದನಾ? ಅಯ್ಯೋ ಏನು ಮಾಡ್ಯವ, ಕೈಲಿ ಕಾಸಿತ್ತಿಲ್ಲ, ಈಗ ಅಪ್ರೂಪ್ತಂಗೆ ಬಂದಿದ್ದೀನಿ ನಿನ್ನ ಹಾಗೆ ಕಳ್ಸಂಗಿದ್ದದ. ನಾಳೆ ಕೊನಾರ್ದ ಕೆಲ್ಸಕ್ಕೆ ಹೋಗ್ತೀನಿಲ್ಲ, ಪಟೇಲಪ್ಪನ ಮನೆ ತಾವು ಇಸ್ಕೊಬಂದು ಕೊಡ್ತೀನಿ ಬಿಡು, ಒಂದು ನಾಲ್ಕು ದಿವಸ ದುಡಿದ್ರೆ ಆಯ್ತದೆ, ಅದಕ್ಕೆ ತಲೆಗೆಸ್ಕೋಬೇಕು. ಏನು ಕಾಳಿಯಮ್ಮ, ಬೇಡಿ ಬೇಡಿ ನೋಡಿ, ಅಷ್ಟೊಂದು ರಿಸ್ಕ್ ತಗೋಬೇಡಿ, ನಾನು ದುಡ್ಡು ಕೊಡ್ತೀನಿ, ಮೊದಲು ತಗೊಂಡಾಗ ಕೋಳಿಯವ್ರು ಕೊಟ್ಬಿಟ್ಟು ಬಂದ್ಬಿಡಿ. ಅಕ್ಕ ಏ ಸುಮ್ನಿರು ನೀನು, ಸುಮ್ನಿರಕ್ಕ. ಯಾಕೆ ಮೀನಾಕ್ಷಿ ನೋಡು, ನಿಮ್ಮ ಪರಿಸ್ಥಿತಿ ಏನು ಅಂತ ನನ್ಗೆ ಗೊತ್ತಿಲ್ವಾ? ಏನಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು? ಯಾವ್ದನ್ನೂ ಹೇಳ್ಕೊಳಲ್ವಲ್ಲ ನೀನು. ಪರವಾಗಿಲ್ಲ ಬಿಡು, ಇವಾಗ ಸಾಲ ತಿಂತಾರ ಇದನ್ನ, ಬೇಡ ಬಿಡು, ಕೊಟ್ಬಿಡ್ಲಿ ಅಮ್ಮ ದುಡ್ಡನ್ನ, ನಾನು ಕೊಡ್ತೀನಿ ಬಿಡಿ ನಾಳೆ. ಏನು ಮೀನಾಕ್ಷಿ, ನಿಜಕ್ಕೂ ನನ್ನ ಹೊರಗೊಳ್ ಥರ ನೋಡ್ತೀಯಪ್ಪ ನೀನು. ಕಾಳಿಯಮ್ಮ, ನಾನು ದುಡ್ಡು ಕೊಡ್ತೀನಿ, ಮೊದಲು ತಗೊಂಡೋಗೋದು ಯಾರಿಗೆ ತಲುಪಿಸ್ಬಿಡಿ. ಕೋಳಿ ಕುಯ್ಕೊಟ್ಟು ತಗೊಂಡು ಕೊಟ್ಬಿಟ್ಟು ಬರ್ತೀನಿ ಕಣವ. ಥೂ, ನಮ್ಮ ಅವನಿಗೇನು ಮಾನ ಮರುವುದಿನೇ ಇಲ್ಲ. ಕಾಳಿಯಮ್ಮ, ಇದನ್ನ ಚಿಕನ್ ಕಟ್ ಮಾಡಿ ಕೊಟ್ಬಿಟ್ಟು ನಮ್ಮ ಮನೆ ಹತ್ರ ಬನ್ನಿ, ಅಲ್ಲಿ ನಾನು ಅಮೌಂಟ್ ಕೊಡ್ತೀನಿ, ತಗೊಂಡೋಗಿ ಕೊಡಿವ್ರಿ ಸರಿನಾ? ನಾನು ಅಲ್ಲಿ ಇರ್ತೀನಿ, ಸಂಜೆ ಮೇಲೆ ಬರ್ತೀನಿ. ಕುತ್ಕವ ಕುತ್ಕೋ ಹೋಗುವೆ, ಅದೇ ಕಂಗಾಡಿಯ ನೀನು. ಸರಿ ಬಿಡು ನೀನುವೆ. ಅದಕ್ಕವ ಅದೇ ಕಂಗಾಡಿ ನೀನು, ಯಾಕೆ ಬೇಜಾರ? ಕಾಪಿ ಗಿಪ್ಪಿ ಕುಡಿವೆ ನೋಡಿ, ಸ್ವಲ್ಪ ವರ್ಕಿದೆ ನನಗೆ, ನಾನು ಬರ್ತೀನಿ, ನಾನು ಊಟಕ್ಕೆ ಇಲ್ಲಿಗೆ ಬರ್ತೀನಿ ಸರಿನಾ? ಹ್ಞೂ ಸರಿ ಕಣವ, ಆಯ್ತು ಹೋಗ್ಬಿಟ್ಟು ಬರೋಗು. ಲೇ ಎಂಟ್ವಿ ಎಂಟ್ವಿ ಕ್ವಾ ಕೋಳಿ ಕೋಳಿ ಕ್ವಾ ನಿಲ್ಸ್ಬಿಟ್ಟೋಗವ, ಇಲ್ಲೇ ಇರ್ತದೆ. ನಿಮ್ಮ ಕೆಲಸ ನೀವು ನೋಡಿ ಆಂಟಿ, ನಾನು ಆಮೇಲೆ ಕರ್ಕೊ ಬರ್ತೀನಿ. ಹ್ಞೂ ಸರಿ ಕಣವ ಆಯ್ತು. ಅವ್ವ ನಿಂಗೇನು ಬುದ್ಧಿ ಇಲ್ಲ ನಿನಗೆ? ಥೂ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಅಲ್ಲ ಕಣವ, ಅವ್ರ ಮುಂದ್ಗಡೆ ಹೇಳ್ಬೇಕಾಗಿತ್ತ ಸಾಲ ತಂದೀನಿ ಅಂತ, ಬುದ್ಧಿ ಇಲ್ಲ ನಿನಗೆ. ಕೊಡ್ಲಂತ ಸುಮ್ಮನೆ ಕೊಟ್ರೆ ಧರ್ಮಕ್ಕೆ ಬುದ್ಧಿ ಕಳ ಕೊಟ್ಟಾಳ, ಇದೊಳ್ಳೆ ಸರಿ ಆಯ್ತು ಬಿಡು. ತಿನ್ನಕ್ಕಿಲ್ವಾ ಕೊಡ್ಲಿ ಕಾಸ, ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ. ಮತ್ತೆ ಆ ಬಂಗದಿಂದ ಇಸ್ಕೊಳ್ದಾರೆ ಅಂತಿತ್ತು ಮತ್ತೆ. ಹಾ ಯಾಕೆ ಇಸ್ಕೊಂಡೆ ಮತ್ತೆ ನೀನು? ಏನು ಕೋಳಿ ಕೂದ ಬಕ್ಕಳಂಗೆ ಇಸ್ಕೊಬಿಟ್ಟು ಈಗ ಅವ್ರ ತವ ಕಾಸು ಇಸ್ಬಿಟ್ಟು ಕೊಟ್ಟಾರ, ಮಾನ ಮರುವುದಿನೇ ಇಲ್ಲ ನಿನ್ಗೊಂಚೂರುವೆ. ಅವ್ರ ಮುಂಗಡೆ ಬೇರೆ ಹೇಳ್ತಿ ಸಾಲ ತಂದೀನಿ ಅಂದ್ಬಿಟ್ಟು, ನಿನ್ನೆ ಸಾಲ ತರಕ್ಕೆ ಕೇಳ್ದವ್ರು ನಿನ್ನೆ.
ಇದೊಳೆ ಸರಿ ಐತಿ ಇರೋದು ಹೇಳ್ದೆ ಕಣೆ, ಅವಳೆ ಬೇರೆ ಅವಳ ನಮ್ಮ ಮನೆ ತಾನೆ. ಸುಮ್ ಕೂತ್ಕೋ, ನಾವು ಎಷ್ಟು ಕಷ್ಟ ಪಡ್ತೇವೆ ಅಂತ ಅವಳು ಗೊತ್ತಾಗಬೇಕು. ಈಗ ನಿನ್ ಗಂಡನ ಕರ್ಕೊಂಡೋಗಿ ಇಸ್ಕೊಬಿಟ್ಟವಳಲ್ಲ, ಅವಳಿಗೆ ಯಾರ ಬೇಡವಾ? ಗೇದಾಕ ಗಂಡಸ ಇಲ್ಲ ಅಂದ್ಮೇಲೆ ದುಡ್ಡೆಲ್ಲಿ ಬಂದದು? ಓ ಕೊಡ್ಲಾಕು ಏನು ಕೊಟ್ರೆ ಏನು ಕಮ್ಮಿ ಇದ್ದದ ದುಡ್ಡು ಕಾಸು? ಏನು ಇಲ್ವಲ್ಲ, ಗತ್ಕೆಟ್ಟೋಗಿದ್ದಾಳು. ಬೇಕಾದಂಗೆ ಅದೇ ಕೊಟ್ರೆ ಏನು ಒಂದು ಸಾವಿರ ರೂಪಾಯಿ. ಏ ಸುಮ್ ಕೂತ್ಕೊ ನೀನು, ಒಳ್ಳೆ ಎಲ್ಲ ಕುಯ್ಲ ಅಡ್ಬ ಯಾಕ ಬರುವೆ. ಏಯ್ ಹೋಗೋಗು, ಒಂದು ಪ್ಲೇಟ್ ತಗೊಬರೋ, ಹೊರೊಳಗೆ ಉಪ್ಪು ಹಾಕೊಂಡು ಹಾಕಾಳ, ರಕ್ತ ಬಸ್ಸ್ಕೊಳ್ಳದ ಬಿಸಿನೀರು ಕಾಯಿಸು, ಅಡೆ ಮುಚ್ಚು ಎಲ್ಲ ತಕಬಲಿ, ಕತ್ತರಿಸ್ಕೊಟ್ಟನು ಒತ್ಲಂತೆ ಮಾಡು, ಊಟ ಮಾಡಿ. ನನಗೇನು ನೀನು ಆಡೋದು ನನಗೆ ಒಂದು ಸ್ವಲ್ಪನೂ ಇಷ್ಟ ಆಯ್ಕಿಲ್ಲ ಕಣವ. ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಎಲ್ಲ ನಂಟ್ರು ಬಂದ್ರೆ ಅವ್ರ ತವೆ ಕಾಸಿಸ್ಬಿಟ್ಟು ಅವ್ರಿಗೆ ಮಾಡ ಚಿಕನ್ ಸಾರು ಮಾಡಿ ಇಕ್ಕರ. ಏನಾರು ಇರ್ತದೆ ನಮ್ಮ ಕಷ್ಟ, ಅವೆಲ್ಲ ತೋರ್ಸ್ಕೊಂಡು ಕೂತ್ಕೋ ಚಂದ. ಥೂ, ನಿಂಗೇನು ಮಾನ ಮರುವುದೇನಿಲ್ಲ ಕಂತ ಹೋಗವ, ನಿಮ್ಮಿಂದ ನಮ್ಗೆ ಗೊತ್ತಾಗೆ. ಅಯ್ಯಯ್ಯಯ್ಯ, ಎಲ್ಲಿದ್ದ ಕಡೆ ಮಾನ ಮರುವುದಿಲ್ಲ ಇವಳಿಗೆ. ಸುಮ್ಮನೆ ಹೋಗಿ ಬಾಯಿ ಮುಚ್ಕೊಡೋದು ಏನು ನೋಡೋಗು. ಅಯ್ಯಯ್ಯ, ಎಷ್ಟು ಅಂತ ಕೇಳಿದ್ರು ಒಂದು ಸಾವಿರ ರೂಪಾಯಿ ಅಂತ ಹೇಳ್ದೆ, ಅದೇನು ತಪ್ಪ? ಸಾಲ ಇಸ್ಕೊ ಬಂದೆ ಅಂತ ಎಲ್ಲ ಹೇಳ್ದಾರೆ ಏನಾಗಿತ್ತು ನೀನು? ಅಯ್ಯೋ ಪುಣ್ಯತ್ಕಿತಿ ಹೋಗು, ಏನು ಆಗ್ಲಿಲ್ಲ, ಏನು ಕಳ್ಕೊಂಡಿದ್ದು ಏನಾಯ್ತೀಗ? ಅಯ್ಯಪ್ಪ ಶಿವನೇ ಭಗವಂತ. ಇನ್ನೇನಪ್ಪ ಎಲ್ಲ ಚೆನ್ನಾಗಿದ್ದೀರಾ? ನಮ್ಮ ಮೀನಾಕ್ಷಿಗೆ ಒಂಚೂರು ಬುದ್ಧಿಲ್ಲ. ಹೆಂಗೋ ಬಂದಳ್ತಾನೆ ಸ್ವಾತಿ, ಅಷ್ಟೋ ಎಷ್ಟೋ ದುಡ್ಡ ಇಸ್ಕೋಬೇಕು, ಕಿತ್ಕೊಂಡಿರ್ತಾನೆ, ನಾಳೆ ದಿವಸಕ್ಕೆ ಖರ್ಚಕ್ಕೆ ಅತ್ತೆ ಆಗೋದು ಏನು ಗೊತ್ತಾಗಕ್ಕಿಲ್ಲ ಇವಳಿಗೆ. ಎಷ್ಟು ಹೇಳಿ ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಏನು ಈಗಲೇ ಒಂಥರ ಆಗ್ಬಿಟ್ಟಾಳೆ, ಮೊದಲು ಹಿಂಗೆ ಆಡ್ತಿತ್ತಿಲ್ಲ, ಈಗಲೇ ಒಂಥರ ಆಗೋಳೆ. ಏನು ಮಾಡಿರಿ? ಅಯ್ಯೋ ಸುಮ್ಕಿರಿ, ಅವ್ಳು ಕೇಳೋದು ತಾನು ಕೇಳಿದ್ಕಂಗೆ ಒಂದು ಸಾವಿರ ರೂಪಾಯಿ ಅಂತ. ಹ್ಞೂ ಅದು ಬೇರೆ ಹೇಳ್ಗಿಡ್ಬಿಟ್ಟಿರ್ಕಂಡ್ರಪ್ಪ, ಹುಂಜ ಕತ್ಕೊಂಡವಳೆ ಅಂತ ಬಿಟ್ಟಾರ ಆಮೇಲೆ ನನ್ನ. ಹ್ಞೂ ಆಮೇಲೆ ಕಮೆಂಟ್ ಗಿಮೆಂಟ್ ಮಾಡಿ ಹೇಳ್ಗಿಡ್ಬಿಟ್ಟಿರಿ, ಹೇಳ್ಬೇಡಿ ಸರಿಯಾ? ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ನೇ ಮಗ, ಗುಂಡಿ ಬಾಟ್ಲಿ ತಗಬಾ, ಅದಕ್ಕೆ ನಾಕಾಳ ಉಪ್ಪು ಹಾಕಬಾ, ರಕ್ತ ಬಸ್ಕೊಟ್ಟನು, ಅಡೆ ಮುಚ್ಚು, ಒಂದು ಚೀಲ ಪ್ಲಾಸ್ಟಿಕ್ ಚೀಲ ಎಲ್ಲ ತಗಬಲ್ಲಿ ಇದ್ ಹಿಂದಕ್ಕೆ ಹಿಂದಕ್ಕೆ ತಗಬ ಹಿಂದಕ್ಕೆ. ಹ್ಞೂ ಹ್ಞೂ ಸರಿ ತತ್ತೀರಿ ಹೋಗವ. ಹ್ಞೂ ತಗಬ ತಗಬ.